ನಿಮ್ಮ ಹಸ್ಬೆಂಡ್ ನೀವು ಕೇಳಕ್ ಬಂದಿರೋದೇ ಮೇನ್ ಹಣಕಾಸಿನ ವ್ಯವಹಾರದಲ್ಲಿ ಕೆಲಸ ಕಾರ್ಯದ ಬಗ್ಗೆ ಅಂತ ಹೇಳುತ್ತೆ, ಸರಿನಾ? ಈ ಕಳೆದ ಎರಡು ವರ್ಷಗಳಿಂದಲೂ ಹಣಕಾಸಿಗೆ ಸಮಸ್ಯೆ, ಬರುವಂತ ಹಣ ಕೈಯಲ್ಲಿ ನಿಂತಿಲ್ಲ. ಎಷ್ಟೇ ವ್ಯವಹಾರ ಮಾಡಿದ್ರು ಆಗುವಂತ ಕೆಲಸ ಕಾರ್ಯಗಳು ನೂರಕ್ಕೆ ತೊಂಬತ್ತು ಭಾಗ ಆಯ್ತು ಆಯ್ತು ಅನ್ನೋದ್ರಲ್ಲಿ ಕೆಲಸ ಕಾರ್ಯ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ. ಸಿದ್ದು ಟಾಕ್ಸ್ ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಕುಣಿಗಲ್ ಬಂದಿದ್ದೀನಿ, ಚಾಮುಂಡಿ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇವತ್ತಿನ ವಿಶೇಷವಾಗಿ ಏನಂದ್ರೆ, ಅಮ್ಮನು ಇಲ್ಲಿ ಹೂ ಪ್ರಸಾದ ಕೊಡ್ತಾಳೆ. ಇಲ್ಲಿ ಬರವಣಿಗೆ ಮೂಲಕ ನಿಮ್ಮ ಕಷ್ಟ ಪರಿಹಾರ ಆಗುವಂತ ಈ ಸನ್ನಿಧಾನದಲ್ಲಿ ಸಾವಿರಾರು ಜನ ಬಂದು ತನ್ನ ಕಷ್ಟಗಳು ಹೇಳ್ಕೊಂಡು ಅಮ್ಮನ ಹತ್ರ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಕಷ್ಟಕ್ಕೆ ತಕ್ಕಂಗೆ ಈ ಸನ್ನಿಧಾನದಲ್ಲಿ ಖಚಿತವಾಗಿ ಒಂದು ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ಈಗ ನಾನು ಅಮ್ಮನವರ ಸನ್ನಿಧಾನ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ನನ್ನ ಜೊತೆಯಲ್ಲಿ ದರ್ಶನ ಮಾಡೋಣ. ಮಂಗಳಾರತಿ ತಗೊಂಡು ನಿಮ್ಮ ಇಷ್ಟಾರ್ಥಗಳಂತೂ ಖಚಿತವಾಗಿ ಅಂದ್ರೆ ಖಚಿತವಾಗಿ ಈಡೇರುತ್ತೆ. ಬನ್ನಿ ಒಳಗಡೆ, ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಗೆ ನೋಡ್ಸಕ್ಕೆ. ಡೀಟೇಲ್ ಆಗಿ ಒಂದು ಮಾಹಿತಿ ಸಿಗುತ್ತೆ. ಚೌಡೇಶ್ವರಿ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಬರವಣಿಗೆ ಮೂಲಕ ನಿಮ್ಮ ಕಷ್ಟಗಳನ್ನು ಪರಿಹಾರ ಕೊಡ್ತಾ ಇದ್ದಾಳೆ ಆ ತಾಯಿ. ನಿಮಗೆ ಏನು ಹೇಳೋಷ್ಟು ಅವಶ್ಯಕತೆನೇ ಇಲ್ಲ ಗೈಸ್, ನಿಮ್ಮ ಕಷ್ಟ ತಾನಾಗೆ ಹೇಳ್ತಾರೆ ಬರವಣಿಗೆ ಮೂಲಕ. ಇಂಥದ್ದೇನಾದರೂ ಕಷ್ಟ ಇದ್ದರೆ ಖಚಿತವಾಗಿ ಸನ್ನಿಧಾನಕ್ಕೆ ಬನ್ನಿ, ಅಮ್ಮನವ್ರ ಹತ್ರ ಕೇಳಿ ನಿಮ್ಮ ಕಷ್ಟ ಖಚಿತವಾಗಿ ಈಡೇರಿಸ್ತಾಳೆ ಅಮ್ಮನು. ಏನೇ ಕಷ್ಟ ಇರಲಿ ಕಾಪಾಡುವ ತಾಯಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಮಾತಾಡಿದ್ದೀನಿ, ಎಲ್ಲವೂ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ನಮಸ್ಕಾರ.
ನಮಸ್ಕಾರ ಹೇಳಿ.
ಎಲ್ಲಿಂದ ಬಂದಿದ್ದೀರಣ್ಣ?
ನಮ್ಮದು ಕಿತ್ನಮಂಗ್ಲ ಅಂತ.
ಹೌದಾ?
ಹೌದು.
ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಗಿದೆ ಅಣ್ಣ ನಿಮಗೆ?
ಅಮ್ಮನ ಸಂವಿಧಾನ ಇದೆ ಅಂತ ನಮ್ಮ ಪಕ್ಕದವ್ರು ಯಾರೋ ಒಳ್ಳೇದಾಗಿದೆ ಅಂತ ಹೇಳಿದ್ರು. ಅದು ತಿಳ್ಕೊಂಡು ನಾವು ಇನ್ನೊಬ್ರು ಕೇಳ್ಕೊಂಡು ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿ ಬಂದೊಂದ್ಸಲಿ ಮೀಟ್ ಮಾಡಿ ಇಲ್ಲಿ ಬಂದಿದ್ದು.
ಹಾಂ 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 ಎಷ್ಟು ವಾರಗಳಾಗಿದೆ ಅಣ್ಣ ನಿಮಗೆ?
ನಮಗೆ ಆರು ತಿಂಗಳಾಗಿದೆ ಇಲ್ಲಿ ಬಂದು.
ಆರು ತಿಂಗಳಾಗಿದೆ.
ಆರು ತಿಂಗಳಾಗಿದೆ.
ಏನಾದ್ರು ಸಮಸ್ಯೆ ಇತ್ತಾ ಅಣ್ಣ?
ತುಂಬ ಸಮಸ್ಯೆ ಇತ್ತು, ಹಣಕಾಸಿನಿಂದ ಹಿಡಿದು ಮನೆ ಕಡೆ ತುಂಬ ಪ್ರಾಬ್ಲಮ್ ಇತ್ತು.
ಏನು?
ಏನು ಮಾಡಿದ್ರು ಕೈ ಹತ್ತಿರಲಿಲ್ಲ, ಭಯ ಹತ್ತಿರಲಿಲ್ಲ.
ಹ್ಞೂ
ಇಲ್ಲಿ ಬಂದು ಅಮ್ಮನ ಮೊರೆ ಬಿದ್ದ ಮೇಲೆ ಅಮ್ಮ ಬರವಣಿಗೆ ಕೊಟ್ಟು ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟ ಮೇಲೆ ಅವರು ಬಂದು ಒಳ್ಳೇದು ಮಾಡಿದ್ಮೇಲೆ ನಮ್ಗೆ ತುಂಬ ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ಈಗ ಒಂದೊತ್ತು ಊಟಕ್ಕೂ ಕಷ್ಟ ಇತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಅಮ್ಮನ ಮೊರೆ ಬಿದ್ದ ಮೇಲೆ ಒಳ್ಳೆ ಶಕ್ತಿ ಇದೆ ಅಮ್ಮನ ಹತ್ರ.
ಹ್ಞೂ ಹೌದಾ?
ಈ ಕಲಶ ಬರವಣಿಗೆಯಲ್ಲಿ ನಿಮ್ಗೆ ಏನು ಹೇಳಿದ್ರು?
ಎಲ್ಲಿ
ಕಲಶ ಬರವಣಿಗೆ ಬರವಣಿಗೆಯಲ್ಲಿ ಏನು ಹೇಳಿದ್ರು ನಿಮ್ಗೆ?
ಬರವಣಿಗೆ ನಮ್ಮ ಮನಸ್ಸಲ್ಲಿ ಏನಿತ್ತು, ನಮಗೇನು ಕಷ್ಟ ಇತ್ತು ಅದನ್ನೇ ಬರೀತು ಅಮ್ಮ.
ಹ್ಞೂ ಹ್ಞೂ
ನಾವೇನು ಅನ್ಕೊಂಡಿರ್ತೀವೋ ಅದನ್ನೇ ಬರೀತದೆ. ಇಲ್ಲಿ ಯಾರು ಬಂದು ಬೇರೆ ಥರ ಏನು ಹೇಳ್ಕೊಡೋದಿಲ್ಲ, ಅಮ್ಮನೇ ಬರೀತಾರೆ. ಏನು ಕಷ್ಟ ಇದೆ ಅಂತ ಅಮ್ಮ ಬರೀತಾರೆ, ಅದ್ರ ಪ್ರಕಾರವಾಗಿ ನಡ್ಕೊಂಡು ಹೋಗ್ಬೇಕು.
ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತಾರಣ್ಣ?
ಬನ್ನಿ, ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.
ಹ್ಮ್
ಒಳ್ಳೆ ಕಷ್ಟ ಇದ್ರು, ಏನೇ ಕಷ್ಟ ಇದ್ರೂ ಅಮ್ಮ ಸಾಲ್ವ್ ಮಾಡ್ತಾರೆ.
ಹ್ಮ್ ಖಂಡಿತವಾಗಿ ನಂಬ್ಕೊಂಡು ಬರ್ಬೋದು.
ಖಂಡಿತವಾಗೂ ನಂಬ್ಕೊಂಡು ಬನ್ನಿ, ನಂಬಿಕೆನೇ ಮುಖ್ಯ.
ಹ್ಮ್
ನಂಬ್ಕೊಂಬನ್ನಿ, ಖಂಡಿತ ನಂಬಿಕೆ ಇಷ್ಟಷ್ಟು ಪ್ರತಿಫಲ ಬೇಗ ಸಿಗುತ್ತೆ.
ಹ್ಮ್ ಆಯ್ತಣ್ಣ, thank you, ಧನ್ಯವಾದ.
Thank you, ಧನ್ಯವಾದಗಳು.
ಒಂದು ಹಣಕಾಸಿನ ವ್ಯವಹಾರ ಅಂತ ಬರ್ತೈತೆ, ಸರಿನಾ?
ಹ್ಮ್.
ನೀವು ಕೇಳಕ್ ಬಂದಿರೋದೇ ಮೇನ್ ಹಣಕಾಸಿನ ವ್ಯವಹಾರದಲ್ಲಿ ಕೆಲಸ ಕಾರ್ಯದ ಬಗ್ಗೆ ಅಂತ ಹೇಳುತ್ತೆ, ಸರಿನಾ?
ಹೌದು.
ಈ ಕಳೆದ ಎರಡು ವರ್ಷಗಳಿಂದಲೂ ಹಣಕಾಸಿಗೆ ಸಮಸ್ಯೆ, ಬರುವಂತ ಹಣ ಕೈಯಲ್ಲಿ ನಿಂತಿಲ್ಲ. ಎಷ್ಟೇ ವ್ಯವಹಾರ ಮಾಡಿದ್ರು ಆಗುವಂತ ಕೆಲಸ ಕಾರ್ಯಗಳು ನೂರಕ್ಕೆ ತೊಂಬತ್ತು ಭಾಗ ಆಯ್ತು ಆಯ್ತು ಅನ್ನೋದ್ರಲ್ಲಿ ಕೆಲಸ ಕಾರ್ಯಗಳು ನಿಂತು ಹೋಗ್ತಾ ಇದಾವೆ ಅಂತ ಹೇಳ್ತಾ ಇದ್ದೆ.
ಹೌದು.
ಅರ್ಥ ಆಯ್ತಾ? ಮನಸ್ಸಿಗೆ ನೆಮ್ಮದಿ ಇಲ್ಲ, ಆಗಾಗ ಆರೋಗ್ಯ ಸಮಸ್ಯೆ ಆಗ್ತಾ ಐತೆ ಜೀವಕ್ಕೆ, ಹೌದಲ್ವಾ? ಹೇಳಿ ಮಾತಾಡಿ. ಆಗಾಗ ಆರೋಗ್ಯ ಸಮಸ್ಯೆ ಆಗ್ತಾ ಐತೆ, ಯಾಕೆ ಹಿಂಗ್ ಆಗ್ತಾ ಐತೆ, ನಮ್ ಟೈಮ್ ಚೆನ್ನಾಗಿಲ್ವಾ, ಇಲ್ಲ ಏನಾರ ಕೆಟ್ಟದಾಗಿದ್ಯಾ ಅನ್ನೋದು ಒಂದು ಪ್ರಶ್ನೆ ನಿಮ್ದು, ಸರಿನಾ?
ಹೌದು.
ಸ್ವಲ್ಪ ನಿಮ್ದು ಜಮೀನ್ ವ್ಯವಹಾರ ಐತಲ್ಲ ಯಾರ
ಹೌದು, ರೈಟ್.
ಅರ್ಥ ಆಯ್ತಾ? ಆಸ್ತಿ ವಿಚಾರವಾಗಿ ಕೈ ಕೊಟ್ಟಿದ್ದಾರೆ ಅಂತ ಬರುತ್ತೆ. ನಿನ್ ನಿನಗೆ ಅಲ್ಲ, ನಿನ್ನ ಕುಟುಂಬದಲ್ಲೂ ಆರೋಗ್ಯದ ಸಮಸ್ಯೆ ಐತೆ, ಮತ್ತೆ ಎಷ್ಟೇ ದುಡಿದ್ರು ನೆಮ್ಮದಿ ಇಲ್ಲ, ಕಣ್ ತುಂಬಾ ನಿದ್ದೆ ಬರ್ತಿಲ್ಲ, ಅರ್ಥ ಆಯ್ತಾ? ಬಂದಿದ್ದಂತ ಹಣಕ್ಕಿಂತ ಹತ್ತು ರೂಪಾಯಿ ಸೇರಿಸಿ ನೀನೇ ಖರ್ಚು ಮಾಡ್ಬೇಕೆ ಹೊರ್ತು ಹಣ ಉಳ್ಕಂತ ಒಂದಿದ್ ದಿನ ಇಲ್ಲ, ಅರ್ಥ ಆಯ್ತಾ?
ಹೌದು.
ನೀನ್ ನಂಬಿರುವಂತ ಜನನೇ ನಿನಗೆ ಅವಮಾನ, ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ ಅಂತ ಹೇಳುತ್ತೆ. ಮಾತಾಡಿ, ಹೌದಲ್ವೋ ಹೇಳ ಫಸ್ಟ್, ಸರಿನಾ? ಇವಾಗ ನಿನಗೆ ಮೇನು ಹಣಕಾಸಲ್ಲಿ ಅಭಿವೃದ್ಧಿ ಬೇಕು, ಈ ಕೆಲಸ ಕಾರ್ಯದಲ್ಲಿ ಸಮಾಧಾನ ಬೇಕು, ಅಲ್ಲಿ ಮಾಡ್ಕೊಂಡು ಹೋಗುವಂತ ಅನುತನು ಬೇಕು, ಅರ್ಥ ಆಯ್ತಾ?
ಹೌದು. ಹೌದು.
ಕೆಲವೊಂದು ಚುಚ್ಚು ಮಾತುಗಳಿಂದ ಏನೇ ಏನು ಬೇಡ ಅನಿಸ್ತಾ ಇದೆ ನಿಮ್ಗೆ,
ಹ್ಮ್.
ಅರ್ಥ ಆಯ್ತಾ? ಕೆಲ್ಸದವ್ರಿಗೆ ವಾತಾವರಣ ಚೇಂಜ್ ಆಗಿದೆ ಅಂತ ಹೇಳುತ್ತೆ, ಸರಿನಾ?
ಹೌದು.
ಈಗ ನಿಮ್ಗೆ ಏನಾಗ್ಬೇಕಾಯ್ತು, ಕೆಲಸ ಆಗ್ಬೇಕು, ಹಣಕಾಸಿನ ವ್ಯವಹಾರ ಆಗ್ಬೇಕು ಅಂತ ಹೇಳುತ್ತೆ. ಭೂಮಿ ವಿಚಾರವಾಗಿ ತೊಂದರೆ ಮಾಡಿದ್ದಾರೆ ಅಂತ ಬರುತ್ತೆ. ಆ ತೊಂದರೆ ಮಾಡಿರುವಂತದ್ನ ನೀವು ಪರಿಹರಿಸ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ.
ಹ್ಮ್. ಹೆಂಗಿದೆ?
ನಾನು ಹೇಳ್ತೀನಿ ಈಗ ಅಷ್ಟೇ ಅಲ್ವಾ ನಿಮ್ ಪ್ರಶ್ನೆ? ಈಗ ಇವೆರಡೇ ಪ್ರಶ್ನೆ ನಿಮ್ಗೆ ಬೇಕಾಗಿರೋದು.
ಇನ್ನೇನು ಕೇಳಲಿಲ್ಲ.
ಮಾತಾಡಿ.
ಅಮ್ಮ, ಈಗ ಹೊಸದಾಗಿ ಬಿಸ್ನೆಸ್ ಮಾಡ್ಬೇಕು ಅಂತ
ನಾನು ಅದನ್ನೇ ಕಣಪ್ಪ ಹೇಳ್ತಾ ಇರೋದು.
ಸರಿ.
ಹ್ಮ್
ಅದು ಕೂಡ ಬರ್ತಾ ಇಲ್ಲ, ಏನೇ ಮಾಡಿದ್ರು ಸಮೇತ ಬರ್ತಾ ಇಲ್ಲ.
ಈಗ ಇಲ್ಲಿ ಅಮ್ಮನ ಪ್ರಶ್ನೆ ಒಳಗೆ ಹಣಕಾಸಿನ ವ್ಯವಹಾರದ ಬಗ್ಗೆ ಕೇಳಕ್ ಬಂದಿದ್ದೀರಾ ಅಂತ ಬರ್ತೈತೆ, ಅರ್ಥ ಆಯ್ತಾ?
ಹೌದು, ನಿಜ.
ನೀವು ಪ್ರಯತ್ನ ನೂರಕ್ಕೆ ನೂರು ಭಾಗ ಮಾಡಿದ್ರು ಆ ಪ್ರಯತ್ನ ಅರ್ಧ ಅರ್ಧಕ್ಕೆ ನಿಂತು ಹೋಗ್ತಾ ಐತೆ ಅಂತ ಅಮ್ಮ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಭೂಮಿ ವಿಚಾರವಾಗಿ ಕೈ ಕೊಟ್ಟಿದ್ದಾರೆ ಅಂತ ಬರ್ತಾ ಐತೆ, ಸರಿನಾ? ಆಸ್ತಿ ವಿಚಾರವಾಗಿ ಕೈ ಕೊಟ್ಟಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಏಳು ವರ್ಷಗಳ ಕಾಲದಿಂದಲ್ವಾ ನಿನ್ನ ಮನೆ ನಿನ್ ತಂದೆ ಮನೆ ಕಡೆ ಆಗಿರ್ಬೋದು, ಅರ್ಥ ಆಯ್ತಾ? ನಿಮ್ಮ ಅಣ್ಣ ತಮ್ಮದಿರಾಗಿರ್ಬೋದು, ಯಾರಿಗೂ ಏಳಿಗೆ ಇಲ್ಲ, ನಿನಗೆ ಅಂತಲ್ಲ ಅವ್ರಿಗೂ ಏಳಿಗೆ ಇಲ್ಲ, ಸರಿನಾ?
ಹೌದು.
ಅಲ್ಲಿ ನೋಡಿ ಅಲ್ಲಿ ಬರೀತಾರೆ, ಅರ್ಥ ಆಗ್ತಾ ಇತ್ತಪ್ಪ? ಅದನ್ನ ಬಗೆಹರಿಸ್ಕೋ, ಬಗೆಹರಿಸ್ಕೊಂಡ್ರೆ ನಡ್ಕೊಂಡು ಹೋಗುತ್ತೆ.
ತುಂಬಾ ದೇವ್ರಿಗೆ ಹೋಗ್ತಾನೆ
ನೀನು ದೇವ್ರಿಗೆ ಹೋಗುವಂತದಲ್ಲಪ್ಪ. ಈಗ ನಾನ್ ಡಾಕ್ಟ್ರು, ನೀನ್ ನನ್ ಬಂದ್ ನೋಡ್ಕೊಂಡು ಹೋದ್ರೆ ಸಾಕಾಗಲ್ಲ. ನಿನ್ಗೇನ್ ಕಾಯಿಲೆ ಕಾಯಿಲೆ ಆಯ್ತೋ ಆ ಕಾಯಿಲೆ ಟ್ರೀಟ್ಮೆಂಟ್ ಆದ್ರೆ ತಾನೇ ನಿನ್ ಗುಣ ಆಗೋದು. ಬಂದ್ ಬಂದ್ ನನ್ ನೋಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ವಲ್ಲ ಇಲ್ಲಿ.
ಪೂಜೆ ಮಾಡ್ತಾನೆ.
ಅರ್ಥ ನಾನು ಹೇಳೋದು ನೀನ್ ಅರ್ಥ ಮಾಡ್ಕೊಳ್ಳು. ಸರಿ, ನಾನು ಮಾತಾಡ್ತೀನಿ ಕೂತ್ಕೊ. ಇನ್ನೇನಾರ ಕೇಳೋದೈತಾ?
ಮನೆ ಇರೋ ಮನೆ, ಇವಾಗ ಮನೆ ಇದೀವಿ, ಆ ಮನೆ ನಮ್ಗೆ ಹಚ್ಬೇಕು.
ಹ್ಮ್ ಹಾಗ್ ಬರುತ್ತೆ ಮನೆ. ಅದನ್ನೇ ಫಸ್ಟ್ ಮನೆ ವಿಚಾರ ಅಂತ ಬರ್ದಿದ್ದು, ನೀವ್ ಅಲ್ಲ ಅಂದ್ರೆ.
ಈಗ ನಾವು ಆ ಮನೆ ಬಿಟ್ಟು ಬೇರೆ ಕಡೆ ಹೋಗ್ಬೇಕು ಅಂತ ಬಾಡಿಗೆ.
ಅಲ್ಲಿ ಕೇಳಿ ಎದ್ದಳು, ಅದ್ ಮನೆ ಹಾಗ್ ಬರುತ್ತೋ ಇಲ್ವೋ ಅಂತ ಕೇಳಿ. ಕೈ ಹಿಡೀರಿ. ಆಗುತ್ತೆ ಅಂದ್ರೆ ಆ ಮನೆಯಿಂದ ಏನು ಸಮಸ್ಯೆ ಇಲ್ಲ, ಅದ್ರಲ್ಲೇ ಎತ್ಕೊಂಡು ಹೋಗು ಅಂದ್ರೆ ಅಮ್ಮನ್ಗೆ ಆಶೀರ್ವಾದ ಮಾಡು ಅಂತ ಕೇಳಿ, ಮುಂದೆ ಬಾಮ್ಮ ಅಂತ ಕೇಳಿ. ಆ ಮನೆ ಹಾಗ್ ಬರುತ್ತೆ ಅಂತ ಹೇಳ್ತಾಳೆ. ಅದೇ ಮಾಡಿರುವಂತದ್ದ ಪ್ರಯೋಗನ ಅದನ್ನ ಕಳ್ಕೊಳ್ಳಿ, ಆಗಿರುವಂತದ್ದ ಕಳ್ಕೊಳ್ಳಿ. ಕೈ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಅದನ್ನ ಕಳ್ಕೊಳ್ಳಿ, ಮುಂದಕ್ಕೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಸರಿನಾ? ನಾನು ಹೇಳ್ತೀನಿ ಕೂತು.
ಹಾ, ನಮಸ್ಕಾರ ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಅಣ್ಣ, ನಾವು ಮಾಗಡಿ ತಾಲೂಕು ಕಿತ್ ಒಂದು ಹಳ್ಳಿಯಿಂದ ಬಂದಿದ್ದೀನಿ.
ಹಾ, ಹೌದಾ?
ಹಾಂ ಅಣ್ಣ, ನನಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಮತ್ತು ನಾನು ಬಂದು ಸ್ವಲ್ಪ ಹ್ಯಾಂಡಿಕ್ಯಾಪು, ಹಾಗಾಗಿ ನನಗೆ ಸುಸ್ತು ಸಂಕಟ ತುಂಬ ಇತ್ತು.
ಏನ್ ಸಮಸ್ಯೆ ಐತಣ್ಣ? ಹಾ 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 ಹ್ಮ್
ಹಾಗಾಗಿ ನನಗೆ ಯಾರೋ ಈ ಥರ ಇದೆ ಅಂತ ಹೇಳ್ಬಿಟ್ಟು ನಮ್ಮ ರಿಲೇಟಿವ್ಸ್ ಹೇಳಿದ್ರು. ಇಲ್ಲಿಗೆ ಬಂದ ಮೇಲೆ ನನಗೆ ಎಲ್ಲ ಆರೋಗ್ಯದಲ್ಲಿ ಎಲ್ಲದಕ್ಕೂ ಪರವಾಗಿಲ್ಲ ಪರವಾಗಿಲ್ಲ.
ಹ್ಮ್ ಪರವಾಗಿಲ್ವಾ? ಸಮಸ್ಯೆ ಜಾಸ್ತಿ ಇತ್ತಾ?
ಸಮಸ್ಯೆ ಜಾಸ್ತಿ ಇತ್ತು, ಸುಸ್ತು ಸಂಕಟ, ಏನೇನೋ ಕೆಟ್ಟ ಕನ್ಸು ಬೀಳೋವಂಥದ್ದು ಆ ಥರ ಎಲ್ಲ.
ಹ್ಮ್ ಹ್ಮ್
ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ನನಗೆ ಎಲ್ಲ ಪರಿಹಾರ ಆಗಿ ಇವತ್ತು ಚೆನ್ನಾಗಿದ್ದೀನಿ.
ಇದು ಇದು ಎಷ್ಟು ವಾರಗಳಲ್ಲಿ ಆಗಿದೆ ನಿಮ್ಗೆ ಒಳ್ಳೇದು?
ನಾನು ಅಲ್ಲೇ ಹೆಚ್ಚು ಕಡಿಮೆ ಬಂದು ಒಂದು ನಾಲ್ಕು ನಾಲ್ಕೂವರೆ ತಿಂಗಳಾಗಿದೆ ಇಲ್ಲಿಗೆ ಬಂದು.
ಹ್ಮ್ ಹ್ಮ್
ಆವಾಗಿಂದನೂ ಬರ್ತೀನಿ, ಆ ಅಮ್ಮನ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಅಲ್ಲ, ಬಂದ ತಕ್ಷಣ ನಿಮ್ಮ ಕಷ್ಟಕ್ಕೆ ಪರಿಹಾರ ಸಿಗ್ತಾ, ಇಲ್ಲಾಂದ್ರೆ ಕೆಲವು ದಿನ ಆದ್ಮೇಲೆ?
ಇಲ್ಲ, ನಾನು ಬಂದು ಒಂದು ವಾರ ಬಂದೆ, ಎರಡು ವಾರ ಬಂದೆ, ಆಮೇಲೆ ಬರ್ತಾ ಬರ್ತಾ ಹಂತ ಹಂತವಾಗಿ ನನಗೆ ಪರಿಹಾರ ಸಿಕ್ತು.
ಹ್ಮ್ ಹ್ಮ್ ಸಿಕ್ತು,
ಹಾಂ
ಕನ್ಫರ್ಮ್ ಆಯ್ತು.
ಅಂತ ಕನ್ಫರ್ಮ್ ಆಗಿ ಇವಾಗ ಇವಾಗ ಆರೋಗ್ಯವಾಗಿ ನಾನು ಒಬ್ಬನೇ ಹೋಗಿ ಕೆಲಸ ಮಾಡೋ ರೀತಿ ಇರಲಿಲ್ಲ ನಾನು.
ಇವಾಗ ಆರೋಗ್ಯವಾಗಿದ್ದೀರಾ? ಹಾ
ಈ ಅಮ್ಮನ ಹತ್ರ ಬಂದಮೇಲೆ ನಾನೀಗ ಎಲ್ಲೇ ಹೋದರೂ ಒಬ್ಬನೇ ಕೆಲಸ ಮಾಡ್ಕೊಂಡು ಮನೆಗೆ ಬರೋ ಒಂದು ಇದಿದೆ.
ಹ್ಮ್
ಚೆನ್ನಾಗಿದ್ದೀನಿ ಇವಾಗ ಈ ಅಮ್ಮನ ಸೇವೆ ಮಾಡೋದ್ರಿಂದ.
ಇಲ್ಲಿ ಹೊಸ ಭಕ್ತಾದಿಗಳು ಬರೋ ಬರೋರ್ಗೆ ಏನ್ ಹೇಳ್ತೀರಾ ನೀವು?
ಬರೋ ಭಕ್ತಾದಿಗಳಿಗೆ ಈಗ ನಾನೊಬ್ಬ ಹ್ಯಾಂಡಿಕ್ಯಾಪ್ ಆಗಿ ನಾನು ಆರೋಗ್ಯದಲ್ಲಿ ಸಮಸ್ಯೆ ಇರೋದ್ರಿಂದ ನನಗೆ ಈ ಅಮ್ಮ ಪರಿಹಾರ ಕೊಟ್ಟಿದ್ದಾರೆ. ಬರೋ ಭಕ್ತಾದಿಗಳು ನಾ ಅವ್ರ ಸಮಸ್ಯೆಗಳು ಏನಿರ್ತವೆ ಈ ಅಮ್ಮ ಈಡೇರಿಸ್ತಾರೆ.
ಹ್ಮ್ ಹ್ಮ್
ದಯವಿಟ್ಟು ಬರಬೇಕು, ನಂಬಿಕೆ ಇಟ್ಟು ಬಂದು ಈ ಅಮ್ಮನ ಸೇವೆ ಮಾಡಿದ್ರೆ ಅವ್ರಿಗೂ ಪರಿಹಾರ, ಏನೇ ಪರಿಹಾರ ಕಷ್ಟ ಇರುತ್ತೆ.
ಹ್ಮ್ ಅಣ್ಣ, ಬರವಣಿಗೆ ಮೂಲಕ ಹೇಳಿದ್ರ ನಿಮ್ಗೆ, ಹೆಂಗೆ ನಿಮ್ಮ ಸಮಸ್ಯೆ?
ಬ ಬರವಣಿಗೆ ಮೂಲಕನೇ ಹೇಳಿದ್ದು.
ಹೌದಾ?
ನನಗೇನಿತ್ತು ಓ ನಂಬಿಕೆ ಮಾಡ್ಕೊಂಡು ಆರಾಮಾಗಿ ಬರ್ಬೋದು.
ಬರವಣಿಗೆ ಮೇಲೆ ನಂಬಿಕೆ ಮಾಡ್ಕೊಂಡ್ ಬರ್ಬೋದಾ?
ಯಾಕೆಂದರೆ ನನಗಾಗಿರೋದಂತೂ ಪಕ್ಕಾ ಕೆಲಸ ಆಗುತ್ತೆ.
ಪಕ್ಕ ಪಕ್ಕ ಕೆಲಸ ಆಗುತ್ತೆ. ಹ್ಮ್ ಹ್ಮ್ ಆಯ್ತಣ್ಣ, ಭಾಳ ಧನ್ಯವಾದ.
ಬರವಣಿಗೆಯಲ್ಲಿ ನಿಮಗೆ ಅಮ್ಮ ಏನು ತೋ ಏನು ತೋರಿಸ್ಕೊಡ್ತು ನಿಮಗೆ?
ಆ, ಅಮ್ಮ ಏನು ತೋರಿಸಿದ್ರು ಅಂತಂದರೆ, ನನ್ನ ಆರೋಗ್ಯ ಸಮಸ್ಯೆ ಇತ್ತಲ್ಲ, ಹೇಳಿದ್ರು, ಬರೀತು.
ಹ್ಮ್
ಅವಾಗ ನಾನು ಅದನ್ನ ಅವ್ರು ಬರೀತಿದ್ದಂಗೆ ನಾನು ಅಮ್ಮನ ಮೇಲೆ ನಂಬಿಕೆ ಇಟ್ಟೆ.
ಹ್ಮ್
ನಾನು ಮುಂಚೆ ಅವ್ರ ಹತ್ರ ಹೇಳಿ ಇವ್ರ ಹತ್ರ ಹೇಳಿ ಅದು ಇದು ಅಂತೇಳಿ ಏನು ಹೇಳಿಲ್ಲ. ಸಡನ್ನಾಗಿ ಬರೆದಾಗ ಅಮ್ಮನ ಹತ್ರ ಕೂತ್ಕೊಂಡಾಗ ಬರೆಯುತ್ತಲ್ಲ ಅಮ್ಮ, ಅವಾಗ ನಾನು ನಂಬಿಕೆ ಇಟ್ಟೆ.
ಎಲ್ಲ ಅಮ್ಮನೇ ಹೇಳ್ಬಿಟ್ಲು ಹಿಂಗಾಗುತ್ತೆ ಅಂತ.
ಅವ ಅಮ್ಮನೇ ಹೇಳ್ಬಿಟ್ರು, ಬರವಣಿಗೆಲೆ ಬರವಣಿಗೆಲೇ ಹೇಳ್ಬಿಟ್ರು.
ಹ್ಮ್ ಸರಿ ಅಣ್ಣ, ಆಯ್ತು, ಧನ್ಯವಾದ.
Thank you thank you sir.